Vitamin D sunshine vitamin. ನಮ್ಮ ಮೂಳೆಗಳು ಗಟ್ಟಿಯಾಗಿರೋದ್ರಿಂದ ಹಿಡಿದು ನಮ್ಮ ರೋಗ ನಿರೋಧಕ ಶಕ್ತಿ ಚೆನ್ನಾಗಿರೋದ್ರ ತನಕ, ನಮ್ಮ ಮೈಕೈ ನೋವು, ಸುಸ್ತು ಅದೆಲ್ಲ ಕಳೆದು ನಮ್ಮ ಹೃದಯದ ಆರೋಗ್ಯ ಚೆನ್ನಾಗಿರೋದ್ರ ತನಕ, ನಾವು ಯಾವಾಗ್ಲೂ ಒಳ್ಳೆ ಮೂಡಲ್ಲಿರೋದ್ರಿಂದ ಹಿಡಿದು ನಮ್ಮ ಚರ್ಮ ಚೆನ್ನಾಗಿರ್ಬೇಕು, ನಾವು ಚೆನ್ನಾಗಿ ಕಾಣಬೇಕು ಅಂತ ಹೇಳೋ ತನಕ ಪ್ರತಿಯೊಂದು ಕ್ರಿಯೆಯಲ್ಲೂ ವಿಟಮಿನ್ ಡಿ ದೊಡ್ಡ ಪಾತ್ರ ವಹಿಸುತ್ತೆ. ಇದು ನಮ್ಗೆ ಹೇಗೆ ಸಿಗುತ್ತೆ? ಸೂರ್ಯನಿಂದ ವಿಟಮಿನ್ ಡಿ ಹೇಗೆ ಪಡ್ಕೊಳ್ಳೋದು? ಆಹಾರದಿಂದ ವಿಟಮಿನ್ ಡಿ ಸಿಗುತ್ತಾ? ಇದು ನಮ್ಮ ದೇಹದಲ್ಲಿ ಹೇಗೆ ಕೆಲಸ ಮಾಡುತ್ತೆ? ಅದರಿಂದ ಅದು ಕಡಿಮೆ ಆದ್ರೆ ಏನ್ ತೊಂದ್ರೆ, ಜಾಸ್ತಿ ಆದ್ರೆ ಏನ್ ತೊಂದ್ರೆ? ಈ ವಿಷಯಗಳನ್ನ ನಾವಿವತ್ತು ತಿಳ್ಕೊಳ್ಳೋಣ. ನಮಸ್ಕಾರ, ನಾನ್ ನಿಮ್ಮ orthopedic surgeon doctor Kishan Bhagwat. ಈ ವಿಟಮಿನ್ ಡಿ ನಮ್ಮ ದೇಹದಲ್ಲಿ ಹೇಗೆ ಕೆಲಸ ಮಾಡುತ್ತೆ ಅಂತ ಸುಲಭವಾದ ಉದಾಹರಣೆಗಳ ಮೂಲಕ ಅರ್ಥ ಮಾಡ್ಕೊಳ್ಳೋಣ. ಒಂದು orchestra ಇದೆ ಅಂತ ತಿಳ್ಕೊಳ್ಳಿ. ಆರ್ಕೆಸ್ಟ್ರಾದಲ್ಲಿ ಹಲವಾರು ಹಾಡುಗಾರರು ಇರ್ತಾರೆ, ವಾದ್ಯದವರು ಇರ್ತಾರೆ. ಆದ್ರೆ ಆ orchestra ಚೆನ್ನಾಗಿ ಮೂಡ್ ಬರ್ಬೇಕು ಅಂತಂದ್ರೆ ಅದನ್ನೆಲ್ಲ ಸರಿಯಾಗಿ ಡೈರೆಕ್ಟ್ ಮಾಡ್ಲಿಕ್ಕೆ ಒಬ್ಬ conductor ಅಂತ ಇರ್ತಾನೆ. ಅಂದ್ರೆ ಅವ್ನು ಹೇಳ್ದ ಹಾಗೆ ಆ ಅವ್ರು ಹಾಡಿದ್ರೆ, ಅವ್ರು ವಾದ್ಯವನ್ನು ನುಡಿಸಿದ್ರೆ orchestra ಚೆನ್ನಾಗಿ ಮೂಡ್ ಬರುತ್ತೆ. ಅದೇ ರೀತಿ ನಮ್ಮ ದೇಹದಲ್ಲಿ ಹಲವಾರು ಕ್ರಿಯೆಗಳನ್ನ ಸರಿಯಾದ ರೀತಿಯಲ್ಲಿ ನಡೆಸುವಂತಹ ಕೆಲಸ ವಿಟಮಿನ್ ಡಿ ಮಾಡುತ್ತೆ. ವಿಟಮಿನ್ ಡಿ ಹೇಗೆ ಉಪಯೋಗ ಆಗುತ್ತೆ? ಮೊಟ್ಟ ಮೊದಲನೇದಾಗಿ ಮೂಳೆಗಳು ಮತ್ತು ಹಲ್ಲು. ಇದರಲ್ಲಿ ಕ್ಯಾಲ್ಸಿಯಂ ಮತ್ತು ಫಾಸ್ಫರಸ್ ಅನ್ನುವಂತಹ ಅಂಶ ಮೂಳೆಗಳ ಒಳಗಡೆ ಹೋಗ್ಬೇಕು ಅಂತಂದ್ರೆ ವಿಟಮಿನ್ ಡಿ ಬೇಕೇ ಬೇಕು. ವಿಟಮಿನ್ ಡಿ ಒಂದು ಟ್ರಾಫಿಕ್ ಪೊಲೀಸ್ ಇದ್ದಾಗೆ. ಟ್ರಾಫಿಕ್ ಪೊಲೀಸ್ ಹೇಗೆ ಈ ಕಾರ್ ಅಲ್ಲಿ ಹೋಗ್ಬೇಕು, ಈ ಬೈಕ್ ಅಲ್ಲಿ ಹೋಗ್ಬೇಕು ಅಂತ ಡೈರೆಕ್ಟ್ ಮಾಡ್ತಾರೋ ಅದೇ ರೀತಿ ಕ್ಯಾಲ್ಸಿಯಂ ಮತ್ತು ಫಾಸ್ಫರಸ್ ನಮ್ಮ ಆಹಾರದಲ್ಲಿರುವಂತಹ ಕ್ಯಾಲ್ಸಿಯಂ ಫಾಸ್ಫರಸ್ ನಮ್ಮ ಜಠರದ ಒಳಗಡೆ ಹೀರ್ಕೊಳ್ಳಿಕ್ಕೆ ಉಪಯೋಗ ಆಗುತ್ತೆ. ಅದೇ ಕ್ಯಾಲ್ಸಿಯಂ ಮತ್ತೆ ಫಾಸ್ಫರಸ್ ಜೀವಕೋಶದ ಒಳಗೆ ಹೋಗ್ಬೇಕು, ಮೂಳೆ ಒಳಗಡೆ ಹಲ್ಲಿನ ಒಳಗಡೆ ಹೋಗ್ಬೇಕು ಅಂತಂದ್ರೆ ವಿಟಮಿನ್ ಡಿ ಬಹಳ ಅವಶ್ಯಕ. ಅದೇ ರೀತಿ ನಮ್ಮ ರೋಗ ನಿರೋಧಕ ಶಕ್ತಿ ಚೆನ್ನಾಗಿರ್ಬೇಕು ಅಂತಂದ್ರೆ ನಾವು ಪ್ರತಿನಿತ್ಯ ಎಷ್ಟೊಂದು ಬ್ಯಾಕ್ಟೀರಿಯಾ, ವೈರಸ್ಗಳು ಅದ್ರ ಜೊತೆ ನಾವು ಹೋರಾಡ್ತಾ ಇರ್ತೀವಿ. ಅದು ನಮ್ಗೆ ರೋಗ ಬರದೇ ಇರೋ ರೀತಿಲಿ ನಮ್ಮ ದೇಹ ನಮ್ಮನ್ನ ಕಾಪಾಡುತ್ತೆ. ಅದು ಸರಿಯಾಗಿರ್ಬೇಕು ಅಂತಂದ್ರೆ ವಿಟಮಿನ್ ಡಿ ಒಂದು ಸೆಕ್ಯೂರಿಟಿ ಗಾರ್ಡ್ ಇದ್ದಾಗೆ ಕೆಲಸ ಮಾಡುತ್ತೆ. ಈ ರೋಗ ನಿರೋಧಕ ಶಕ್ತಿಯನ್ನ ಚೆನ್ನಾಗಿಟ್ಕೊಂಡು ನಮ್ಮನ್ನ ಬೇರೆ ಕಾಯಿಲೆಗಳಿಂದ ಪ್ರೊಟೆಕ್ಟ್ ಮಾಡುತ್ತೆ. ನಮ್ಮ ದೇಹ ಒಂದು ಫ್ಯಾಕ್ಟರಿ ಇದ್ದಾಗೆ ಒಂದೊಂದ್ ಕಡೆ ಒಂದೊಂದ್ ಕೆಲಸ ಪ್ರತಿದಿನ ನಡೀತಾನೆ ಇರುತ್ತೆ. ಪ್ರತಿದಿನ ಎಷ್ಟೊಂದು ಜೀವಕೋಶಗಳು ಹೊಸದಾಗಿ ಬೆಳವಣಿಗೆ ಆಗುತ್ತೆ, ಎಷ್ಟೊಂದು ಜೀವಕೋಶಗಳು ಸಾಯುತ್ತೆ, ಎಷ್ಟೊಂದ್ ಕಡೆ ಗಾಯಗಳಾಗ್ತಾ ಇರುತ್ತೆ, ಅದು ತನ್ನಿಂತಾನೇ ವಾಸಿ ಆಗ್ತಾ ಇರುತ್ತೆ. ಇವೆಲ್ಲಾ ಕ್ರಿಯೆಗಳಲ್ಲೂ ಕೂಡ ವಿಟಮಿನ್ ಡಿ ದೊಡ್ಡ ಪಾತ್ರ ವಹಿಸುತ್ತೆ. ಚರ್ಮ ಚೆನ್ನಾಗಿ ಬೆಳಿಬೇಕು ಅಂತಂದ್ರೆ, ಗಾಯ ಬೇಗ ವಾಸಿ ಆಗ್ಬೇಕು ಅಂತಂದ್ರೆ ವಿಟಮಿನ್ ಡಿ ಅವಶ್ಯಕ. ಅದೇ ರೀತಿ ನಮ್ಮ ಮಾಂಸಖಂಡಗಳು ಗಟ್ಟಿಯಾಗಿರ್ಬೇಕು, ನಮ್ಮ ಹೃದಯ ಚೆನ್ನಾಗಿ ಕೆಲಸ ಮಾಡಬೇಕು, ನಮ್ಮ ಬಿ ಪಿ ಅಂದ್ರೆ ರಕ್ತದೊತ್ತಡ ಒಂದು ಕಂಟ್ರೋಲ್ ಇರಬೇಕು, ಇವೆಲ್ಲಕ್ಕೂ ವಿಟಮಿನ್ ಡಿ ಅವಶ್ಯಕ.
ಅದೇ ರೀತಿ ನಮ್ಮ ಮೂಡ್ ಚೆನ್ನಾಗಿರ್ಬೇಕು, ನಮ್ಮ ಮಾನಸಿಕ ಆರೋಗ್ಯ ಒಂದು ಲಿಮಿಟ್ ಅಲ್ಲಿ ಸರಿಯಾಗಿ ನಾವು ಸರಿಯಾಗಿ ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕು ಅಂತಂದ್ರೆ ವಿಟಮಿನ್ ಡಿ ಬೇಕು. ನಮ್ಮ ನರಮಂಡಲದಲ್ಲಿ ಒಂದ್ ಕಡೆಯಿಂದ ಇನ್ನೊಂದ್ ಕಡೆ ಮೆಸೇಜ್ ಹೋಗ್ಬೇಕು ಅಂತಂದ್ರೆ ನ್ಯೂರೋ ಟ್ರಾನ್ಸ್ಮಿಟರ್ ಅಂತ ಒಂದು ಮೆಸೇಜ್ ಅನ್ನ ಕಳಿಸುವಂತ ಒಂದು ಕೆಮಿಕಲ್ ಇರುತ್ತೆ, ಅದು ಉತ್ಪತ್ತಿ ಆಗ್ಲಿಕ್ಕೂ ಕೂಡ ವಿಟಮಿನ್ ಡಿ ಬಹಳ ಅವಶ್ಯಕ. ಇವೆಲ್ಲ ಚೆನ್ನಾಗಿ ಕೆಲಸ ಮಾಡ್ಕೋತಾ ಇದ್ರೆ ನಮ್ಮ ದೇಹ ಸರಿಯಾದ ರೀತಿಯಲ್ಲಿ ನಾವು ಖುಷಿಯಿಂದ ಆರೋಗ್ಯವಾಗಿರ್ಲಿಕ್ಕೆ ಸಾಧ್ಯ ಆಗುತ್ತೆ. ಆದ್ರಿಂದ ವಿಟಮಿನ್ ಡಿ ಒಂದು ರೈತನ ಹಾಗೆ ಅಂತಲೂ ನಾವು ಹೇಳ್ಬೋದು. ಒಬ್ಬ ರೈತನ ಹತ್ರ ಹಲವಾರು ರೀತಿಯಾದಂತಹ ಗಿಡಗಳನ್ನ ಅವನ ತೋಟದಲ್ಲಿ ಬೆಳೆಸಬಹುದು. ಆದ್ರೆ ಯಾವ್ಯಾವ ಗಿಡಕ್ಕೆ ಯಾವ ರೀತಿಯಾದಂತಹ ಗೊಬ್ಬರ ಹಾಕ್ಬೇಕು, ಎಷ್ಟು ಪೋಷಕಾಂಶಗಳನ್ನು ಕೊಡಬೇಕು, ಎಷ್ಟು ನೀರ್ ಹಾಕ್ಬೇಕು ಅಂತ ಅವನಿಗೆ ಗೊತ್ತಿರುತ್ತೆ. ಅದನ್ನ ಸರಿಯಾದ ರೀತಿಯಲ್ಲಿ ಮಾಡಿದ್ದೇ ಆದಲ್ಲಿ ಅವನಿಗೆ ಒಳ್ಳೆ ಫಲ ಸಿಗುತ್ತೆ. ಆದ್ರಿಂದ ವಿಟಮಿನ್ ಡಿ ಅನ್ನ ನಮ್ಮ ದೇಹದಲ್ಲಿ ಸರಿಯಾದ ರೀತಿಯಲ್ಲಿ ನಾವು ಇಟ್ಕೊಂಡ್ರೆ ಮಾತ್ರ ಈ ಎಲ್ಲಾ ಕ್ರಿಯೆಗಳಲ್ಲೂ ಸರಾಗವಾಗಿ ಅದು ಸಾಗ್ಲಿಕ್ಕೆ ಸಾಧ್ಯ ಆಗುತ್ತೆ, ನಾವು ಅದಕ್ಕೆ ಸಹಾಯ ಮಾಡಿದಾಗ ಆಗುತ್ತೆ. ಇಷ್ಟೆಲ್ಲ ಉಪಯೋಗಗಳಿರುವಂತಹ ಈ ವಿಟಮಿನ್ ಡಿ ಅನ್ನ ನಾವು ಹೇಗೆ ಪಡ್ಕೋಬೇಕು? ಆಹಾರದಲ್ಲಿ ಇದು ಸುಲಭವಾಗಿ ಸಿಗಲ್ಲ. ಆದ್ರೆ ದೇವರು ನಮ್ಗೆ ಸೂರ್ಯನ ಕಿರಣಗಳ ಮೂಲಕ ನಮ್ಮ ದೇಹದಲ್ಲೇ ಇದನ್ನ ಉತ್ಪತ್ತಿ ಮಾಡುವಂತಹ ಒಂದು ಸಿಸ್ಟಮ್ ಅನ್ನ ಮಾಡಿಟ್ಬಿಟ್ಟಿದ್ದಾನೆ. ಅದು ಹೇಗೆ ಅಂತ ನೋಡೋಣ. ಸೂರ್ಯನ ಕಿರಣಗಳು, ಅದು ಯು ವಿ ಬಿ ಕಿರಣಗಳು ನಮ್ಮ ಚರ್ಮದ ಮೇಲೆ ಬಿದ್ದಾಗ ಸೆವೆನ್ ಡಿಹೈಡ್ರೋ ಕೊಲೆಸ್ಟ್ರಾಲ್ ಅನ್ನುವಂತಹ ಆ ಕೆಮಿಕಲ್, ನಮ್ಮ ಚರ್ಮದಲ್ಲೇ ಇರುವಂತಹ ಕೆಮಿಕಲ್ ಕೋಲೆ ಕ್ಯಾಲ್ಸಿಫೆರಾಲ್ ಅಂತ ಮಾರ್ಪಾಡಾಗುತ್ತೆ. ಕೋಲೆ ಕ್ಯಾಲ್ಸಿಫೆರಾಲ್ ಅನ್ನೋದು ವಿಟಮಿನ್ ಡಿ. ಇದು ಸರಿಯಾಗಿ ಆಕ್ಟಿವ್ ಫಾರ್ಮಿಗೆ ಹೋಗ್ಬೇಕು ಅಂದ್ರೆ, ನಮ್ಗೆ ದೇಹಕ್ಕೆ ಉಪಯೋಗ ಆಗುವಂತಹ ಫಾರ್ಮಿಗೆ ಹೋಗ್ಬೇಕು ಅಂತಂದ್ರೆ ಆ ಕೊಲೆ ಕ್ಯಾಲ್ಸಿಫೆರಾಲ್ ರಕ್ತಕ್ಕೆ ಹೋಗಿ ಲಿವರ್ ಅಲ್ಲಿ ಕ್ಯಾಲ್ಸಿಡಯಾಲ್ ಅಂತ ಮಾರ್ಪಾಡಾಗುತ್ತೆ. ನಂತರ ಲಿವರ್ ಇಂದ ಕಿಡ್ನಿಗೆ ಹೋಗಿ ಕ್ಯಾಲ್ಸಿಟ್ರಯಾಲ್ ಅಂತ ಮಾರ್ಪಾಡಾಗುತ್ತೆ. ಆದ್ರಿಂದ ಆ ಸೆವೆನ್ ಡಿಹೈಡ್ರೋ ಕೊಲೆಸ್ಟ್ರಾಲ್ ಇರೋದು ಕ್ಯಾಲ್ಸಿಟ್ರಯಾಲ್ ಆದಾಗ ನಮ್ಮ ದೇಹ ಆ ವಿಟಮಿನ್ ಡಿ ಅನ್ನ ಉಪಯೋಗಿಸ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಆದ್ರಿಂದ ಫ್ರೀಯಾಗಿ ನಮ್ಗೆ ದೇಹದಲ್ಲೇ ವಿಟಮಿನ್ ಡಿ ಉತ್ಪತ್ತಿ ಮಾಡ್ಕೋಬೇಕು ಅಂತಂದ್ರೆ ನಾವು ವಾರದಲ್ಲಿ ಮೂರರಿಂದ ನಾಲ್ಕು ದಿನ ಆದ್ರೂ ಬೆಳಿಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಮೂರು ಗಂಟೆಯ ಬಿಸಿಲಿನಲ್ಲಿ ನಾವು ನಮ್ಮ ಮುಖ, ಕೈಕಾಲುಗಳನ್ನ ಸೂರ್ಯನ ಕಿರಣಗಳಿಗೆ ಒಡ್ಡಬೇಕು ಅಂತ ಹೇಳ್ತೀವಿ. ಈ ಹತ್ತರಿಂದ ಮೂರು ಗಂಟೆನ ಯಾಕೆ? ಈ ಸಮಯದಲ್ಲಿ ನಮ್ಮ ಸೂರ್ಯನ ಕಾಂತಿಯಲ್ಲಿ ಯು ವಿ ಬಿ ಕಿರಣಗಳು ಜಾಸ್ತಿ ಇರುತ್ತೆ. ಅದಿದ್ದಾಗ ಮಾತ್ರ ವಿಟಮಿನ್ ಡಿ ನಮ್ಮ ಚರ್ಮದಲ್ಲಿ ಪ್ರೊಡ್ಯೂಸ್ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಅರ್ಧ ಗಂಟೆಗಿಂತ ಜಾಸ್ತಿ ನಾವು ಸೂರ್ಯನ ಕಿರಣಗಳಿಗೆ ಸನ್ಸ್ಕ್ರೀನ್ ಏನೋ ಹಾಕೊಳ್ಳದೆ ಹೋದ್ಬಿಟ್ರೆ ಅದರದ್ದೇ ಅಡ್ಡ ಪರಿಣಾಮಗಳಾಗ್ಬೋದು. ಸನ್ಸ್ಕ್ರೀನ್ ಅನ್ನು ಹಾಕೊಂಡು ನಾವು ಸೂರ್ಯನ ಕಿರಣಗಳಿಗೆ ಹೋದ್ರೆ ಈ ವಿಟಮಿನ್ ಡಿ ನಮ್ಗೆ ಸಿಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಆದ್ರಿಂದ ಈ ಮುಂಜಾಗ್ರತೆ ಕ್ರಮವನ್ನು ನಾವು ಅನುಸರಿಸಬೇಕು. ಆಹಾರದಲ್ಲಿ ವಿಟಮಿನ್ ಡಿ ನಮ್ಗೆ ಹೇಗೆ ಸಿಗುತ್ತೆ? ಮುಖ್ಯವಾಗಿ ಮಾಂಸಾಹಾರಿ ಆಹಾರದಲ್ಲಿ ಸಿಗುತ್ತೆ. ಅದರಲ್ಲೂ ಫ್ಯಾಟಿ ಫಿಶ್ ಅಂದ್ರೆ ಕೆಲವೊಂದು ಮೀನುಗಳಲ್ಲಿ ಸಿಗುತ್ತೆ. ಯಾವ್ದ್ಯಾವ್ದು ಅಂದ್ರೆ ಸ್ಯಾಲ್ಮನ್ ಫಿಶ್, ಟ್ಯೂನಾ ಫಿಶ್ ಅಥವಾ ಮ್ಯಾಕ್ರಲ್ ಅಂದ್ರೆ ಬಾಂಗಡೆ ಮೀನು, ಅಥವಾ ಸಾರ್ಡೆನ್ ಅಂದ್ರೆ ಬೂತಾಯಿ ಮೀನು, ಇದರಲ್ಲೆಲ್ಲ ಈ ವಿಟಮಿನ್ ಡಿ ಜಾಸ್ತಿ ಇರುತ್ತೆ. ಅದೇ ತರ ಎಗ್ ಯೋಕ್ ಅಂದ್ರೆ ಮೊಟ್ಟೆಯಲ್ಲಿ ಒಳಗಡೆ ಇರುವಂತಹ ಹಳದಿ ಭಾಗದಲ್ಲಿ ವಿಟಮಿನ್ ಡಿ ನಮ್ಗೆ ಸಿಗುತ್ತೆ.
ಮತ್ತೆ ಶಾಕಾಹಾರಿ ಆಹಾರದಲ್ಲಿ ಹಲವಾರು ಆಹಾರಗಳಲ್ಲಿ ಈಗ ಸಿಗುವಂತಹ ಆಹಾರಗಳಲ್ಲಿ ಫುಡ್ ಫೋರ್ಟಿಫಿಕೇಶನ್ ಅಂದ್ರೆ ಆ ಆಹಾರವನ್ನು ಪ್ರೊಸೆಸ್ ಮಾಡಬೇಕಾದ್ರೆ ವಿಟಮಿನ್ ಡಿ ಅನ್ನು ಸೇರಿಸಿರ್ತಾರೆ. ಯಾವುದರಲ್ಲಿ? ಕೆಲವೊಂದಿಷ್ಟು ಫೋರ್ಟಿಫೈಡ್ ಸೀರಿಯಲ್ ಅಂದ್ರೆ ಧಾನ್ಯಗಳಲ್ಲಿ ಸಿಗಬಹುದು. ಅದರ ಜೊತೆಯಲ್ಲಿ ಹಾಲು, ಮೊಸರು, ಚೀಸ್ ಇದರಲ್ಲೂ ಕೂಡ ವಿಟಮಿನ್ ಡಿ ಅನ್ನ ಕೆಲವೊಮ್ಮೆ ಸೇರಿಸಿರ್ತಾರೆ. ಅದರಲ್ಲೂ ಸೋಯಾ ಮಿಲ್ಕ್, ಓಟ್ ಮಿಲ್ಕ್ ಅಥವಾ ಆಲ್ಮಂಡ್ ಮಿಲ್ಕ್ ಅಲ್ಲಿ ವಿಟಮಿನ್ ಡಿ ಅನ್ನ ಸೇರಿಸಿ ಅದನ್ನ ಉತ್ಪತ್ತಿ ಮಾಡ್ತಾರೆ. ಅದರ ಜೊತೆಗೆ ಕೆಲವೊಂದು ಮಶ್ರೂಮ್ಗಳಲ್ಲೂ ಕೂಡ ಸಿಗುತ್ತೆ. ಪೋರ್ಟೊಬೆಲ್ಲೋ ಮತ್ತು ಮೈಟೇಕ್ ಅಂತ ಮಶ್ರೂಮ್ ಅಲ್ಲೂ ಕೂಡ ಈ ವಿಟಮಿನ್ ಡಿ ಇರುತ್ತೆ. ಯಾವ ಮಶ್ರೂಮ್ಗಳು ಯು ವಿ ಬಿ ಕಿರಣಗಳಲ್ಲಿ ಜಾಸ್ತಿ ಬೆಳೆಯುತ್ತೋ ಅದರಲ್ಲೂ ಕೂಡ ವಿಟಮಿನ್ ಡಿ ನಮ್ಗೆ ಸಿಗುತ್ತೆ ಅಂತ ಹೇಳ್ಬೋದು. ನಮ್ಮ ದೇಹದಲ್ಲಿ ವಿಟಮಿನ್ ಡಿ ಎಷ್ಟಿರಬೇಕು ಇದನ್ನ ಒಂದು ಸಣ್ಣ ರಕ್ತ ಪರೀಕ್ಷೆಯಿಂದ ನಾವು ಕಂಡುಹಿಡ್ಕೋಬಹುದು. ರಕ್ತದಲ್ಲಿ ವಿಟಮಿನ್ ಡಿ ಪ್ರಮಾಣ ಮೂವತ್ತು ನ್ಯಾನೋಗ್ರಾಮ್ ಪರ್ ಎಂ ಎಲ್ ಕಿಂತ ಕಡಿಮೆ ಇದ್ರೆ ಅದನ್ನ ನಾವು ವಿಟಮಿನ್ ಡಿ ಡೆಫಿಷಿಯನ್ಸಿ ಅಂದ್ರೆ ಎಷ್ಟಿರ್ಬೇಕು ಅಷ್ಟು ಇಲ್ಲ ಅಂತ ಹೇಳ್ತೀವಿ. ಅದರಿಂದಾಗಿ ಅಷ್ಟ್ ಅದಕ್ಕಿಂತ ಕಡಿಮೆ ಇದ್ರೆ ಅದರಿಂದ ಆಗುವಂತ ಎಲ್ಲಾ ತೊಂದರೆಗಳು ನಮ್ಗೆ ಕಾಣಿಸ್ಕೊಳ್ಳುತ್ತೆ. ಮೂವತ್ತರಿಂದ ನೂರು ನ್ಯಾನೋಗ್ರಾಮ್ ಪರ್ ಎಂ ಎಲ್ ಇದ್ರೆ ಅದು ಸರಿಯಾಗಿದೆ ಅಂತ ಹೇಳ್ಬೋದು. ನೂರು ನ್ಯಾನೋಗ್ರಾಮ್ಗಿಂತ ಜಾಸ್ತಿ ಆದ್ರೂ ಕೂಡ ತೊಂದರೆ, vitamin D toxicity, excess vitamin D ಅಂತ ಹೇಳ್ತೀವಿ. ಆದ್ರಿಂದ ಕಡಿಮೆ ಇದ್ರೂ ಪ್ರಾಬ್ಲಮ್, ಜಾಸ್ತಿ ಇದ್ರೂ ಪ್ರಾಬ್ಲಮ್. ಹೆಚ್ಚಿನ ಜನರಿಗೆ ಕಡಿಮೆ ಇರೋದೇ ಜಾಸ್ತಿ. ಈಗ ನಮ್ಮ ಭಾರತದಲ್ಲಿ ಒಂದು ವೈಜ್ಞಾನಿಕ ಸ್ಟಡಿಯಲ್ಲಿ ಸುಮಾರು ಎಪ್ಪತ್ತೈದು ಪರ್ಸೆಂಟ್ ಜನರಿಗೆ ವಿಟಮಿನ್ ಡಿ ಎಷ್ಟಿರ್ಬೇಕೋ ಅಷ್ಟು ಇಲ್ಲ, ಇನ್ಅಡಿಕ್ವೇಟ್ ಲೆವೆಲ್ಸ್ ಇದೆ ಅಂತ ಒಂದು ಪ್ರೂವ್ ಆಗಿದೆ. ಅದರಲ್ಲೂ ಇಪ್ಪತ್ತೈದು ಪರ್ಸೆಂಟ್ ಜನರಿಗೆ ಬಹಳ ಕಡಿಮೆ ಇದೆ ಅಂತ. ಆದ್ರಿಂದ ಇದರಿಂದ ಆಗುವಂತಹ ಅಡ್ಡ ಪರಿಣಾಮಗಳು ಅವರಷ್ಟು ಜನರಿಗೆ ಆಗುವಂತ ಸಾಧ್ಯತೆ ಇರುತ್ತೆ. ಆದ್ರಿಂದ ವಿಟಮಿನ್ ಡಿ ಡೆಫಿಷಿಯನ್ಸಿ ಅಂದ್ರೆ ಏನು, ಏನೇನಾಗುತ್ತೆ ಅಂತ ನಾವು ಯೋಚನೆ ಮಾಡಬೇಕು. ವಿಟಮಿನ್ ಡಿ ಯಾವ್ದ್ಯಾವ್ದಕ್ಕೆ ಬೇಕು ಅಂತ ನಾವು ತಿಳ್ಕೊಂಡು ಇರೋದ್ರಿಂದ ಏನೇನ್ ಅದಿಲ್ಲದೆ ಇದ್ರೆ ಏನೇನಾಗುತ್ತೆ ಅಂತ ಅರ್ಥ ಮಾಡ್ಕೊಳ್ಳೋದು ಬಹಳ ಸುಲಭ. ಮೂಳೆಗಳು ವೀಕ್ ಆಗ್ತಾ ಬರುತ್ತೆ, ಆಸ್ಟಿಯೋಪೋರೋಸಿಸ್, ಮೂಳೆಗಳ ಸಾಂದ್ರತೆ ಗಟ್ಟಿತನ ಕಡಿಮೆ ಆಗುತ್ತೆ, ಬೇಗ ಮೂಳೆ ಮುರಿದ್ ಬಿಡ್ಬೋದು, ಹಲವಾರು ರೀತಿಯಾದಂತಹ ಸೋಂಕುಗಳು, ರೋಗಗಳು ನಮ್ಮನ್ನ ಅಂಟ್ಕೊಂಡ್ಬಿಡ್ಬೋದು, ಬೇಗ ಬ್ಯಾಕ್ಟೀರಿಯಾ, ವೈರಸ್ಗಳು ಇನ್ಫೆಕ್ಷನ್ ಆಗುವಂತಹ ಸಾಧ್ಯತೆ ನಮ್ಮ ದೇಹದಲ್ಲಿ ಜಾಸ್ತಿ ಆಗ್ಬೋದು. ಎಲ್ಲಾ ಅಂಗಾಂಗಗಳಲ್ಲೂ ಅದರದ್ದೇ ಆದ ತೊಂದರೆಗಳಾಗುತ್ತೆ. ಬಿ ಪಿ ಜಾಸ್ತಿ ಆಗ್ಬೋದು, ಹಾರ್ಟಿನ ಸಮಸ್ಯೆ ಆಗ್ಬಹುದು, ನಮ್ಗೆ ಚರ್ಮದಲ್ಲಿ ತೊಂದರೆ ಆಗ್ಬಹುದು, ಕ್ಯಾನ್ಸರ್ ಇಂದ ಹಿಡಿದು ಹಲವಾರು ರೀತಿಯಾದಂತಹ ತೊಂದರೆಗಳು ವಿಟಮಿನ್ ಡಿ ಬಹಳ ಕಡಿಮೆ ಇದ್ದಾಗ ಬರುವಂತಹ ಸಾಧ್ಯತೆ ಜಾಸ್ತಿ. ಆದ್ರಿಂದ ನಮ್ಮ ದೇಹದಲ್ಲಿ ಸರಿಯಾಗಿ ವಿಟಮಿನ್ ಡಿ ಇದೆಯೋ ಇಲ್ವೋ ಅಂತ ನಾವು ವರ್ಷಕ್ಕೊಮ್ಮೆ ಆದ್ರೂ ಚೆಕ್ ಮಾಡ್ಕೋಬೇಕು ಅಂತ ಹೇಳ್ತೀವಿ. ಸಾಮಾನ್ಯವಾಗಿ ಒಬ್ಬ ವ್ಯಕ್ತಿಗೆ ಆರ್ನೂರರಿಂದ ಒಂದು ಸಾವಿರ ಇಂಟರ್ನ್ಯಾಷನಲ್ ಯೂನಿಟ್ಸ್ ಪ್ರತಿದಿನ ವಿಟಮಿನ್ ಡಿ ಅವಶ್ಯಕತೆ ದೇಹಕ್ಕಿದೆ. ಅದು ನಮ್ಮ ಆಹಾರದಲ್ಲಾಗಿರ್ಬಹುದು, ಸೂರ್ಯನ ಕಿರಣದಿಂದ ಆಗಿರ್ಬೋದು, ಬರ್ಬೋದು. ಆದ್ರೆ ಸರಿಯಾಗಿ ಅದು ಬರ್ತಾ ಇಲ್ಲ ಅಂತಂದಾಗ ನಾವು ಅದನ್ನ ಸಪ್ಲಿಮೆಂಟ್ ಆಗಿ, ಟ್ರೀಟ್ಮೆಂಟ್ ಆಗಿ ನಾವು ತಗೋಬೇಕಾಗತ್ತೆ.
Vitamin D ಬಹಳ ಕಡಿಮೆ ಇದೆ, ಮೂವತ್ತು ನ್ಯಾನೋಗ್ರಾಮ್ಗಿಂತ ಕಡಿಮೆ ಇದೆ ಅಂತಂದಾಗ ಅದನ್ನ ಟ್ರೀಟ್ಮೆಂಟ್ ಆಗಿ ಡಾಕ್ಟರ್ ಹತ್ರ ಹೋದಾಗ ಡಾಕ್ಟರ್ ಪ್ರಿಸ್ಕ್ರೈಬ್ ಮಾಡ್ತೀವಿ. ಆದ್ರೆ ಅದು ಎಷ್ಟು ತಗೋಬೇಕು, ಹೇಗೆ ತಗೋಬೇಕು ಅಂತ ಸರಿಯಾದ ರೀತಿಯಲ್ಲಿ ನಾವು ಅರ್ಥ ಮಾಡ್ಕೋಬೇಕು. ವಿಟಮಿನ್ ಡಿ ಡಿಫಿಷಿಯನ್ಸಿ ಇದ್ದಾಗ, ಮೂವತ್ತಕ್ಕಿಂತ ಕಡಿಮೆ ಇದ್ದಾಗ ವಾರಕ್ಕೊಂದು ಮಾತ್ರೆ ಅಥವಾ ಪೌಡರ್ ಸ್ಯಾಶೆ ಆಗಿ ಸಿಗುತ್ತೆ. ಅದನ್ನು ನೀರಲ್ಲಿ ಹಾಕೊಂಡು ಕರಗಿಸ್ಕೊಂಡು ಕುಡಿಬಹುದು, ಸಿರಪ್ ಆಗು ಕೂಡ ಕುಡಿಬಹುದು, ಅಥವಾ ಮಾತ್ರೆ ಆಗಿ ಕೂಡ ತಗೋಬಹುದು. ಅರವತ್ತು ಸಾವಿರ international units vitamin D tablet, powder ಅಥವಾ ಸ್ಯಾಶೆನ ಅಥವಾ ಸಿರಪ್ ಅನ್ನ ವಾರಕ್ಕೊಮ್ಮೆ ತಗೊಂಡು ಎಂಟು ವಾರದ ತನಕ ಈ ಟ್ರೀಟ್ಮೆಂಟ್ ಅನ್ನ ನಾವು ಕಂಟಿನ್ಯೂ ಮಾಡ್ಬೇಕು. ವಾರಕ್ಕೊಂದರಂತೆ ಎಂಟು ವಾರ, ನಂತರ ತಿಂಗಳಿಗೆ ಒಂದರಂತೆ ಸುಮಾರು ಒಂದರಿಂದ ಎರಡು ವರ್ಷದ ತನಕ ನಾವು ಅದನ್ನ ಕಂಟಿನ್ಯೂ ಮಾಡಿದ್ರೆ ಒಳ್ಳೇದು ಅಂತ ಹೇಳ್ತೀವಿ. ಆದ್ರೆ ಎಂಟು ವಾರ ಆದ್ರೂ ನಾವು ತಗೊಳ್ಳೇಬೇಕು. ನಂತರ ಇನ್ನೊಂದ್ಸಲ ಟೆಸ್ಟ್, ಬ್ಲಡ್ ಟೆಸ್ಟ್ ಮಾಡಿಸಿ ಸರಿಯಾದ ಪ್ರಮಾಣದಲ್ಲಿ ಬಂದಿದೆ ಅಂತಂದ್ರೆ ನಾವು ಮುಂದುವರಿತಾ ಹೋಗ್ಬೋದು. ಅದೇ ನಾವು ಪ್ರೊಫಿಲಾಕ್ಸಿಸ್, ವಿಟಮಿನ್ ಡಿ ಚೆನ್ನಾಗಿದೆ, ಪರವಾಗಿಲ್ಲ, ಏನೋ ತೊಂದರೆ ಇಲ್ಲ ಅಂತಂದ್ರೆ ವಯಸ್ಸಾದವರಲ್ಲಿ ಅಥವಾ ಹಾರ್ಟಿನ ಸಮಸ್ಯೆ ಇದ್ದವರಲ್ಲಿ ಅಥವಾ ರುಮಟಾಯ್ಡ್ ಆರ್ಥರೈಟಿಸ್ ಅನ್ನುವಂಥ ಹಲವಾರು ದೇಹದಲ್ಲಿ ಸಮಸ್ಯೆಗಳಿದ್ದಾಗ ಪ್ರತಿದಿನ ಒಂದರಿಂದ ಎರಡು ಸಾವಿರ international units vitamin D calcium ಜೊತೆಗೆ ಅದನ್ನು ಕೊಡೋದ್ರಿಂದ ಅವ್ರ ದೇಹದಲ್ಲಿ ಸರಿಯಾದ ರೀತಿಯಲ್ಲಿ ಮೂಳೆಗಳು ಗಟ್ಟಿಯಾಗಿರುತ್ತೆ, ಅದೇ ರೀತಿ ಬೇರೆ ಹಲವಾರು ಕ್ರಿಯೆಗಳಿಗೆ ಉಪಯೋಗ ಆಗುತ್ತೆ ಅಂತ ಹೇಳ್ತೀವಿ. ಕೆಲವೊಂದು ಪರಿಸ್ಥಿತಿಗಳಲ್ಲಿ ಅಂದ್ರೆ ಮೂಳೆ ತುಂಬಾ ವೀಕ್ ಆಗಿದ್ದಾಗ ಅಥವಾ ಮೂಳೆ ಮುರಿದಾಗ ವಯಸ್ಸಾದವರಲ್ಲಿ, ಅಥವಾ ಕಿಡ್ನಿ ಅಥವಾ ಲಿವರ್ನ ಸಮಸ್ಯೆ ಇದ್ದಾಗ, ಅಥವಾ ನಮ್ಮ ಜಠರದಲ್ಲಿ ಪೋಷಕಾಂಶಗಳು ಹೀರ್ಕೊಳ್ಳುವಂತಹ ತೊಂದರೆಗಳಿದ್ದಾಗ, ಕಾಯಿಲೆ ಇದ್ದಾಗ ಎಷ್ಟು ನಾವು ವಿಟಮಿನ್ ಡಿ ಮಾತ್ರೆ ತಗೊಂಡ್ರೂ ನಮ್ಗೆ ಉಪಯೋಗ ಆಗ್ಲಿಕ್ಕಿಲ್ಲ. ಹಾಗಿದ್ದಾಗ ವಿಟಮಿನ್ ಡಿ ಅನ್ನ ಆರು ಲಕ್ಷ ಇಂಟರ್ನ್ಯಾಷನಲ್ ಯೂನಿಟ್ಸ್ ಒಮ್ಮೆನೆ ಇಂಜೆಕ್ಷನ್ ರೂಪದಲ್ಲಿ ಕೆಲವೊಮ್ಮೆ ನಾವು ಕೊಡುವಂತಹ ಅವಶ್ಯಕತೆ ಬೀಳುತ್ತೆ. ಅಷ್ಟೇ ಅಲ್ಲದೆ ವಿಟಮಿನ್ ಡಿ ಜಾಸ್ತಿ ಆಗೋದು ಅಂದ್ರೆ ನೂರು ನ್ಯಾನೋಗ್ರಾಮ್ ಪರ್ ಎಂ ಎಲ್ ಕಿಂತ ಜಾಸ್ತಿ ವಿಟಮಿನ್ ಡಿ ಇದ್ದಾಗ ಏನೇನು ತೊಂದರೆ ಆಗುತ್ತೆ? ವಿಟಮಿನ್ ಡಿ ಟಾಕ್ಸಿಸಿಟಿ ಇದ್ದಾಗ ನಮ್ಗೆ ತುಂಬಾ ತಲೆನೋವು ಬರ್ಬೋದು, ತಲೆ ಸುತ್ತು ಬರ್ಬೋದು, ವಾಂತಿ ಬಂದಂಗ್ ಬರ್ಬೋದು, ಹೃದಯಕ್ಕೆ ತೊಂದರೆ ಆಗ್ಬೋದು, ಕಿಡ್ನಿಗೆ ಸಮಸ್ಯೆಗಳಾಗ್ಬೋದು. ಈ ಎಲ್ಲ ತೊಂದರೆ ಇದ್ದಾಗ ಅದಕ್ಕೆ ತಕ್ಕ ಹಾಗೆ ಟ್ರೀಟ್ಮೆಂಟ್ ಅನ್ನ ಆದಷ್ಟು ಬೇಗ ತಗೊಳ್ಳೋದು ಅವಶ್ಯಕ ಅಂತ ಹೇಳ್ತೀವಿ. ಇವತ್ತು ನಾವು ವಿಟಮಿನ್ ಡಿ ನಮ್ಮ ದೇಹದಲ್ಲಿ ಎಷ್ಟು ಮುಖ್ಯ, ಹೇಗೆ ಎಲ್ಲಾ ಕ್ರಿಯೆಗಳಲ್ಲೂ ವಿಟಮಿನ್ ಡಿ ಕೆಲಸ ಮಾಡುತ್ತೆ, ಅದು ನಮ್ಮ ದೇಹದಲ್ಲಿ ಕಡಿಮೆ ಆದ್ರೆ ಏನ್ ತೊಂದರೆ, ಜಾಸ್ತಿ ಆದ್ರೆ ಏನ್ ತೊಂದರೆ, ಅದನ್ನ ಹೇಗೆ ನಾವು ಎದುರಿಸ್ಬೇಕು, ಫ್ರೀಯಾಗಿ ನಮ್ಮ ಸೂರ್ಯನ ಕಾಂತಿಯಿಂದ ಹೇಗೆ ನಾವು ವಿಟಮಿನ್ ಡಿ ಅನ್ನು ಉತ್ಪತ್ತಿ ಮಾಡಬಹುದು, ಅದೇ ತರ ಕೆಲವೊಂದು ಆಹಾರ ಪದಾರ್ಥಗಳಲ್ಲೂ ಕೂಡ ವಿಟಮಿನ್ ಡಿ ನಮ್ಮ ದೇಹಕ್ಕೆ ಹೇಗೆ ಸಿಗುತ್ತೆ ಅಂತ ತಿಳ್ಕೊಂಡಿದೀವಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಅದನ್ನ ಲೈಕ್ ಮಾಡಿ, ಈ ವಿಡಿಯೋನ ಬೇರೆಯವ್ರ ಜೊತೆ ಹಂಚ್ಕೊಳ್ಳಿ. ಅದೇ ರೀತಿ ಹೆಚ್ಚಿನ ವಿಡಿಯೋಗಳಿಗೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾಕಂದ್ರೆ ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿದೆ, ಇದನ್ನ ಸರಿಯಾಗಿ ಇಟ್ಕೊಳ್ಳೋದು ನಮ್ಮ ಕರ್ತವ್ಯ. ನಮಸ್ಕಾರ.